ಹೌದು.
ಬೀರ್ಲಿಂಗೇಶ್ವರನ ಕರ್ತು ಗದ್ದಿಗೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ
ಹೌದು.
ಪುಣ್ಯ ಪಾವನ ಕ್ಷೇತ್ರ ಮೇಕಳಿ ಗ್ರಾಮದ ದೇವಾನ ದೇವತೆಗಳಾಗಿರತಕ್ಕಂತ ಆದಿಶಕ್ತಿ ರೇಣುಕಾದೇವಿ,
ಹೌದು.
ಕೋಟೆಮ್ಮ ತಾಯಿ. ಇದು ಅಲ್ಲದೆ
ಮತ್ತ್ಯಾರಿಪ್ಪ?
ಯಕ್ಸಂಬಾ ಗ್ರಾಮದಿಂದ ಭಕ್ತನ ಒಂದ ಭಾವಕ್ಕ ಒಲದು
ಹೌದ್.
ನೀನಿದ್ದಲ್ಲಿ ನಾನು ಬರ್ತೀನಪ್ಪ ಅಂತ ಭಾಷೆ ಕೊಟ್ಟು
ಭಾಷೆಯನ್ನು ಕೊಟ್ಟು
ಮೇಕಳಿ ಗ್ರಾಮಕ್ಕೆ ಬಂದ ವಾಸಗೈದಿರತಕ್ಕಂತ ಬೀರಲಿಂಗೇಶ್ವರನ ಕರ್ತು ಗದಿಗೆಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಈ ಒಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕ
ರಾಯಬಾಗ ತಾಲೂಕಿನ
ಮೇಕಳಿ ಗ್ರಾಮ ಇತ್ತದ ಅಂದ್ರ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿ ಗುರುಜಿ ಅವ್ರ?
ಇದೊಂದು ದೇವಾನ ದೇವತೆಗಳಿಗೆ ಜಾತ್ರೆಯನ್ನ ಮಾಡ್ಲಿಕ್ಕೆ ಕೇಂದ್ರ ಬಿಂದು ಆಗಿರತಕ್ಕಂತ ಸ್ಥಾನ. ಶ್ರಾವಣ ಮಾಸದೊಳಗ ಗುಡ್ಡದ ಮೇಲೆ ಪರಮೇಶ್ವರನ ಜಾತ್ರೆ.
ಏ ಜಾತ್ರೆ ಐತಲ್ರಿಪ್ಪ.
ಮುಂದ ಗುಡ್ಡದ ಮೇಲೆ ಯಲ್ಲಮ್ಮನ ಜಾತ್ರೆ,
ಹಾ ಹಾ
ಆರ್ಯಾಣ ಸಿದ್ಧನ ಜಾತ್ರೆ,
ಆರ್ಯಾಣ ಸಿದ್ಧನ ಜಾತ್ರೆ.
ವರ್ಷದೊಳಗೆ ಎರಡು ಬಾರಿ ಕೋಟೆಮ್ಮ ತಾಯಿ ಜಾತ್ರೆ.
ಹೌದು.
ಇದು ಅಲ್ಲದೆ ಅಡವಿ ವಸ್ತಿ ಒಳಗ ಜಕ್ಕಮ್ಮ ತಾಯಿ ಜಾತ್ರೆ.
ಹೌದು.
ಆರ್ಯಾಣ ಸಿದ್ಧನ ಜಾತ್ರೆ. ಹಿಂಗ ಅನೇಕ ದೇವಾನ ದೇವತೆಗಳ ಜಾತ್ರೆಯನ್ನ ಮಾಡುವಂತ ಪುಣ್ಯ ಪಾವನ ಕ್ಷೇತ್ರ ಮೇಕಳಿ ಗ್ರಾಮದ
ಹಾ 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 ಹಾ
ಎಲ್ಲಾ ಭಾವಿಕ ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡು
ವಿನಂತಿಸಿಕೊಂಡು
ಇವತ್ತಿನ ದಿವಸ ಈ ಮೇಕಳಿ ಗ್ರಾಮದೊಳಗ
ಏನಾಗೈತ್ರಿಪ್ಪ?
ಬೀರಲಿಂಗೇಶ್ವರ ಜಾತ್ರೆಯ ಕಾರ್ಯಕ್ರಮ ಇದು ಎರಡನೇ ದಿವಸದ ಕಾರ್ಯಕ್ರಮ.
ಹೌದಲ್ರಿಪ್ಪ, ಹೌದು.
ಮುಂಜಾನೆಯಿಂದ ಹಿಡಿದ ಸಂಜೆವರೆಗೆ ದಪ್ಪಿನ ಪದಗಳು,
ಏನಂದ್ರಿಪ್ಪ ಇಲ್ಲಿ? ಮಹೇಶ
ಸಾವಿರಕ್ಕೆ ಪದಗಳನ್ನು ತಾವೆಲ್ಲರೂ ಕೇಳಿದ್ರಿ.
ಏ ಕೇಳ್ಯಾರಿಪ್ಪ.
ಇವತ್ ರಾತ್ರಿ ಎರಡು ಡೊಳ್ಳು ಹಾಡಿನ ಮೇಳಗಳನ್ನು ಬರಮಾಡಿಕೊಂಡಿದ್ರಿ.
ಹೌದು.
ಈ ಒಂದು ಬೀರಲಿಂಗೇಶ್ವರ ಜಾತ್ರೆಯಲ್ಲಿ 5 ದಿವಸದ ಪರ್ಯಂತರವಾಗಿ ದನಗಳ ಜಾತ್ರೆ. ಇಂಥ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎರಡು ಮೇಳಗಳನ್ನು ಕರೆಸಿ ಆ ಭಗವಂತನ ಸೇವೆಯನ್ನು ಕೇಳುಗೋಸ್ಕರವಾಗಿ ಬಂದ ಕೂಡಿರ್ತಕ್ಕಂತ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ, ನಮ್ಮ ಸರ್ಜೋಡಿಯಾಗಿ ಹಾಡ್ಲಿಕ್ಕೆ ಬಂದಿರತಕ್ಕಂತ
ಹಮ್ಮಿಕೊಂಡು ಜ್ಞಾನಿಗಳಿಗೂ, ಯಾರಿಪ್ಪ?
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಳ ಗ್ರಾಮದ ಮಾರಾಯ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದ ಮುಖ್ಯ ಗಾಯಕರಾಗಿರ್ತಕ್ಕಂಥ ನಮ್ಮ ನಿಂಗಪ್ಪನ ಮ್ಯಾಲಿನವರಿಗೂ, ನೆರೆ ಹಳ್ಳಿಗಳಿಂದ ಬಂದಿರತಕ್ಕಂಥ ಗುರು ಬಂಧುಗಳಿಗೂ, ತತ್ವಜ್ಞಾನಿಗಳಿಗೂ, ಅಧ್ಯಾತ್ಮ ಜೀವಿಗಳಿಗೂ, ಶಾಸ್ತ್ರ ಬಲ್ಲವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೌದು. ಹಾ ಹಾ ಹೌದಲ್ರಿಪ್ಪ. ಹೇಳಿ.
ಗೋಪಾಲ.
ಹಾ ಹಾ ಏನಾತ್ರಿಪ್ಪ ಗುರುಜಿ ಅವ್ರ?
ಇದು ಯಕ್ಸಂಬಾ ಬೀರದೇವರ ಶಾಖಾ ಬೀರದೇವರ ಗುಡಿ.
ಹೌದಲ್ರಿಪ್ಪ.
ಇದು 39ನೆಯ ಜಾತ್ರೆ ಕಾರ್ಯಕ್ರಮ.
ಹಾ ಹಾ
ಯಾಕ್ರಿ ಒಂದ್ ಕಮ್ಮ 40 ವರ್ಷ ಆಯ್ತಿಲ್ಲ ಜಾತ್ರೆ ನಡೆದ.
ಅವ್ರಿಗೆ ಗೊತ್ತಿಲ್ರಿಪ್ಪ ಒಂದಿಬ್ಬರಿಗೆ.
39ನೆಯ ಜಾತ್ರೆ ಮಹೋತ್ಸವ.
ಹೌದು.
25 ವರ್ಷ ಹಿಂದ ಈ ಜಾತ್ರೆ ಒಳಗ ಕೂಡಿರ್ತಕ್ಕಂತ ಜನ ಇನ್ನೂವರೆಗೆ
ಹಾ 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 ಹಾ
ಯಾವಾಗ ಕೂಡ್ತೈತಿ ಅನ್ನುವಂತದೊಂದು ಹವ್ಯಾಸ.
ಏ ಹವ್ಯಾಸ ಐತಲ್ರಿಪ್ಪ.
4-5 ದಿವಸದ ಪರ್ಯಂತರವಾಗಿ ನಾವು ಕಾರ್ಯಕ್ರಮ ಮಾಡಿ ಮನ್ಯಾಗ ಮಕ್ಕೊಂಡಾಗ ಇಲ್ಲ ಇಂಗ್ಲೇಶ್ವರ ಸಿರ್ಸೈಲನಾಗ ಉಮದಿ ಮನಸಿದ್ದ ಮಾರಾಯ ಕಾರ್ಯಕ್ರಮದಾವು ಕೇಳಾಕ ಹೋಗುಣ ಎಲ್ಲ ನಮ್ಮ ವಾರ್ಗಿ ಗೆಳೆಯರು ಎಬ್ಸಾಕ್ ಬಂದ್ರ
ಹಾ ಹೌದು. ಹೌದು.
ನನಗ ನಿದ್ದಿಲ್ಲ, ಬ್ಯಾಡ ನೀವ ಹೋಗ್ರಿ ನನ್ನ ಕೇಳಿಲ್ಲ ಎಳ್ಕೊಂಡು ಬಂದ್ರು.
ಹಾ ಹೌದು.
ಅವಾಗ ಕೃಷಿಯರ್ ಗಾಡಿ ಇದ್ದಿದ್ದಿಲ್ಲ ತಮ್ಮ,
ಹಾ
ಟ್ರ್ಯಾಕ್ಸ್ ಇದ್ದು.
ಹಾ
22 ಜನ ಒಂದೇ ಗಾಡಿ ಒಳಗೆ ಬಂದೇವು ನಾವು. ಇದೆಲ್ಲ ಮಡ್ಡಿ ತುಂಬಿ ಬಿಟ್ಟಿತ್ತು.
ಏ ತುಂಬಿದ್ರಿಪ್ಪ, ಆಗಟ್ ಭಕ್ತನೇ ಐತ್ರಿ ಮಂದಿ.
ಹಾ, ಮತ್ತ ಈಗ ಏನಾಗೈತೆ ಅಂದಿ?
ಈಗೆಲ್ಲ ಮುಗ್ದೈತ್ರಿ, ಧಾರಾವಾಹಿ ಬಂದವ್ರಲಿ ನೋಡ್ರಿ, ಅವನ್ ಬಳಗದವ್ರ ಒಬ್ರು ಕಾಂತಾರಣ.
ಹಾ, ಅವ್ರ ಕಡೆ ಹೋಗ್ಬೇಡ.
ಹಾ
ಮೊದಲು ಕೊಬ್ಬರಿ ಬಟ್ಲ ತಗೊಂಡ್ ಹಾಡ್ತಿದ್ರ, ನೀ ಏನ್ ತಗೊಂಡ್ ಹಾಡತ್ತಿದ ಈಗ?
ಏ ರೊಕ್ಕ ಬೇಕ್ರಿಪ್ಪ.
ಮತ್ ಹಂಗ ಅವರು ಬದ್ಲಾಗ ಅವ್ರ ಮೊದಲ್ ನೀ ನೆಟ್ಟಗಿರುವ ಅನಂತರ ಇನ್ನೊಬ್ರು ತಿದ್ದು.
ಅವರು ಬಂದಾಗವ್ರಲ್ಲ. ಹಿಂಗ ಮಾಡ್ತೇನೆ ನೋಡ್ ನೀ.
ಹಿಂಗ ಮಡ್ಡಿಂದ ಮಡ್ಡಿ ಎಲ್ಲ ಜನ ಕೂಡಿತ್ತು.
ಹಾ
ಉಮದಿ ಮಾನಸಿದ ಮಾರಾಯ ಬರ್ಲಿಲ್ಲ. ಅವ್ರ ಜೊತೆಯಾಗಿ ಈ ಮೆಕ್ಲಿ ಗ್ರಾಮದ ಊರ ಅಳಿಯ ನಮ್ಮ ತಪ್ಸಿ ಸಿದ್ದನಗೌಡರು ಸುರೇಶ್ ಮಹಾರಾಜರು ಬಂದ್ರು.
ಹಾ ಹೌದಲ್ರಿಪ್ಪ, ಹೌದು.
ಬಂದ ತಕ್ಷಣ
ಹಾ
ಒಂದ ಅತ್ತಿ ಮನಿ ಸೊಸಿ ಅಥವಾ ಕುಸ್ತಿ ಆಡು ಪೈಲ್ವಾನ ಒಬ್ಬ ಹಾಡಿಕೆ ಮಾಡುವಂತ ಕಲಾವಂತ
ಹೌದು. ಹಾ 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 ಹಾ
ಬರೇ ಒಂದು ಮಾತಿನೊಳಗ ಜಾರಿದ್ರೆ ಹೋಯ್ತು, ಹೊತ್ತೇರುವರೆಗೆ ಮನುಷ್ಯ ಹಾದಿಗೆ ಬರುದಿಲ್ಲ.
ಏ ಬರುದಿಲ್ಲಲ್ರಿಪ್ಪ.
ಸರ್ತಿ ಎತ್ತುಗಳದೊಳಗ ಒಂದ್ ಎತ್ತು ಹಿಂದ ಸ್ವಲ್ಪ ಒಂದ್ ಹೆಜ್ಜೆ ಬಿತ್ತಪ್ಪ ಅಂತಂದ್ರ ಮುಂದ ಒಂದ್ ಹೆಜ್ಜೆ ವಾದದ ಎತ್ತು ಮುಂದೆ ಅದು.
ಏ ಮುಂದ ಹಾಕದ್ರಿ, ಹಂಗ ಹೆಂಗ ಓದಾಕ ಬರತ್ರಿ?
ರಾತ್ರಿ 10 ಗಂಟೆ ಹಿಡ್ಕೊಂಡು ಬೆಳಗಿನ 6 ಗಂಟೆವರೆಗೆ ಇಂಗ್ಲೇಶ್ವರದ ಹವಾನೇ ಹವಾ, ಹವಾನೇ ಹವಾ ಸಿರ್ಸೈಲ ಅನ್ನೊಂದು.
ಹೌದು, ಹಂಗಿದ್ರಿ ಹಾಡಕಮ್ಮ.
ಬೆಳಗಿನ 6 ಗಂಟೆವರೆಗೆ ತಪ್ಸಾವ್ರನ್ನ ಸೆನೆ ಕಚ್ಕೊಲಿಲ್ಲ.
ಏ ಹಚ್ಕೊಲಿಲ್ಲಲ್ರಿಪ್ಪ.
ಬೆಳಗಿನ 6 ಗಂಟೆಕ ಹತ್ತರ ಕಾಲ ಪರಶುರಾಮ ಮಾಡಿರ್ತಕ್ಕಂತ ಅದು ಒಂದು ಕ್ಯಾಲಿ ಸಿರ್ಸೈಲನ್ನ ಹಾಡಿದ ಒಂದು ನುಡಿ ಒಳಗ ಸಿದ್ದನಗೌಡ ಹಿಡ್ದ ಅದನ್ನ.
ಹಾ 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 ಹೊತ್ತೇರಿ.
ಹೊಸವಾಗಿ ಕ್ಯಾಲಿ ಬಂದಿತ್ತದು.
ಹೌದು.
ದಂಡ ಪಿಂಡಗಳು ಅನ್ನುವಂತದ್ದು ಒಂದು ಹೊಸ ಡಬ್ಬಿಂಗದೊಳಗ ಹತ್ತರ ಕಾಲ ಪರಶುರಾಮ ಕ್ಯಾಲಿ ಮಾಡಿದ್ದ.
ಹೌದು.
ಬಿಡಲಿಲ್ಲೋ ನಿಮ್ಮ ಬುದ್ಧಿ ತಗದ ಅಳತಿರ ಹಿಂದಿನ ಸುದ್ದಿ ಅಂತೇಳಿ ಕ್ಯಾಲಿ ಹಾಡಿದ ಸಿರ್ಸಪ್ಪಣ್ಣ.
ಹೌದು.
ಕಡೆಗೆ ಗುರುನುಡಿ ಒಳಗ ಆರನೇ ಪಲ್ಲಿನೊಳಗ ಒಂದು ನುಡಿ ಇತ್ತದು.
ಹಾ.
ಯಮ ಬರ್ತಾನ ಹಿಡಿದ ಭೂಲೋಕದ ಹಾದಿ ತಗದ ನುಡಿಯಾನ ನಿಮ್ಮ ಹಿಂದಿನ ಯಾದಿ ಅಂತೇಳಿ ಒಂದು ನುಡಿ ಹಾಡಿದಾಗ ಸಿದ್ದನಗೌಡ ನುಡಿ ಹಿಡಿದ ಬೆಳಗಾನ ಅವ್ರ ಆಟ ನಡೆದಿದ್ದಿಲ್ಲ.
ಹೌದು. ಹೌದು.
ಯಾದಿ ತಗದ ನೋಡವೇನು ಚಿತ್ರಗುಪ್ತೋ ಅಥವಾ ಯಮ ನೋಡ್ತಾನೋ, ಇದು ಒಂದೇ ಒಂದು ನುಡಿಗಾಗಿ ಬೆಳಗಿನ ಟೈಮ್ದೊಳಗ ಅಟಕಾಸ್ಕೊಂಡು ಕೂತ್ ತಿಂಗಳೇಶ್ವರ ಎತ್ತ.
ಯಮ. ಹೌದ್ ಹೌದು.
ಹಂಗ ಮನುಷ್ಯನ ಕಾಲು ಜಾರ್ಬೇಕಾದ್ರ ಒಂದು ನುಡಿ ಒಳಗ ಜಾರ್ತದ, ಎಲ್ಲವೂ ಇಲ್ಲದ ನಾಲಿಗೆ ಏನೋ ತೊದಲು ಮಾತಾಡ್ತದ.
ಏ ಮಾತಾಡ್ತದಲ್ರಿಪ್ಪ.
ಇವತ್ತು ಕಲಾವಂತದಾನಪ್ಪ ಅಂತಂದ್ರ ಅವೇನು ಮುಗುಲಕ್ಕ ಹುಟ್ಟಿಲ್ಲ, ಮುಗುಲ ಮ್ಯಾಗಿಂದ ಕಪ್ಪಿಗತ್ತೆ ಅವೇನು ಕೆಳಗೆ ಬಿದ್ದಿಲ್ಲ.
ಏ ಮುಟ್ಟಿಲ್ರಿಪ್ಪ.
ನಮಗೂ ಒಬ್ಬಕ್ಕೆ ತಾಯಿ ತಂದಿನೇ ಹಡದಾರ, ನಿಮಗೂ ಒಬ್ಬರ ತಾಯಿ ತಂದಿನೇ ಹಡದಾರ.
ಹೌದು.
ತಾವೆಲ್ಲರೂ ಪ್ರೋತ್ಸಾಹ ಕೊಟ್ರೆ ಈ ವೇದಿಕೆ ಮೇಲೆ ನಮ್ ನೆನ್ಸಿರಪ್ಪ ಅಂತಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ಬೀರ ದೇವರ ಮಾಳಿಂಗರಾಯ, ಕೋಟೆಮ್ಮ ತಾಯಿ, ಎಲ್ಲಮ್ಮ ತಾಯಿ, ಜಕ್ಕಮ್ಮ ತಾಯಿ, ಆರ್ಯಾಣ ಸಿದ್ಧನ ಆಶೀರ್ವಾದ ಹಿಂಗೆ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ ಎರಡು ಮೇಳಗಳನ್ನ ಇವತ್ತಿನ ದಿವಸ ಕರೆಸಿದ್ದೀರಿ ಪುಣ್ಯಾತ್ಮರೇ.
ಹೌದ್. ಹೌದಲ್ರಿಪ್ಪ.
ಯಾವ ಬೆಳಗಾವಿ ಜಿಲ್ಲೆಯ ನೂತನ ಮೂಡಲಗಿ ತಾಲೂಕಿನ ಹಳ್ಳೂರ ಗ್ರಾಮದ ವೀರಭದ್ರೇಶ್ವರ ಕಲಾಗಾಯನ ಸಂಘ ಇದೇ 2 ತಿಂಗಳ ಹಿಂದೆ ಕ್ವಾಟೆಮ್ಮ ತಾಯಿ ಜಾತ್ರೆಗೆ ಲಮಾನಟ್ಟಿ ಅವರು ನಾವು ಕಾರ್ಯಕ್ರಮ ಮಾಡಿವಿ.
ಹಾ. ಏ ಮಾಡಿವಲ್ರಿಪ್ಪ.
ಮತ್ತೇನೋ ಒಂದ ನಿಮ್ಮ ಮಗ ತಿಳ್ಕೊಂಡ ತಮ್ಮ ಊರಿಗೆ ಕರೆಸಿದ್ದೀರಿ.
ಹೌದು.
ಇವತ್ತ ನಮ್ಮ ಜೊತೆಯಾಗಿ ಕುಂಬಾರಾಳ ಗ್ರಾಮದ ನಿಂಗಪ್ಪನವರು ಸಂಘ ಕರೆಸಿದ್ದೀರಿ.
ಹೌದಲ್ರಿಪ್ಪ.
ಅವರು ಕೂಡ ಹಗಲೊತ್ತು ಇಲ್ಲೇ ಬೂದ್ಯಾಳ ಗ್ರಾಮಕ್ಕ ನಮ್ಮ ಸಿಂದಗಿ ತಾಲೂಕು ಬೂದ್ಯಾಳ ಸಿದ್ದುಗ ಅವರಿಗೆ ಕಾರ್ಯಕ್ರಮ ಇದೇ ಬೂದ್ಯಾಳದಾಗ ಮುಗಿಸ್ಕೊಂಡ ಇಲ್ಲಿಗೆ ಬಂದಾರ.
ಹಾ. ಏ ಬಂದಾರಲ್ರಿಪ್ಪ.
ತಾವೆಲ್ಲಾರು ಮೆಕ್ಕಲಿಕೆ ಗ್ರಾಮದ ಪುಣ್ಯವಂತರ ತತ್ವಜ್ಞಾನಿಗಳಿದ್ದೀರಿ. ಎರಡು ಮ್ಯಾಲಿಗೆ ಏನಾದ್ರೂ ಒಂದು ಕಿವಿಮಾತು ಇದೇ ರೀತಿಯಾಗಿ ನೀವು ಹೋಗ್ಬೇಕಂತೇಳಿ ವೇದಿಕೆ ಮ್ಯಾಲ ಬಂದು ಒಂದು ಮಾತನ್ನ ಹೇಳಿದ್ರಿ ಅಂದ್ರೆ ಹೊತ್ತು ಹೊಂಡುವರೆಗೆ ಅದೇ ರೀತಿಯಾಗಿ ನಾವು ಹೋಗ್ತೀವಿ ಅನ್ನುವಂತ ಮಾತನ್ನ ಹೇಳಿ ಪುಣ್ಯಾತ್ಮರೇ, ಇದು 5 ದಿವಸದ ಜಾತ್ರೆ ಅಂತಂದ್ರ ಸಣ್ಣದಲ್ಲ.
ಹೇಳಿ ಹಾ. ಏ ಸಾಂದಲ್ರಿಪ್ಪ.
ಬರೇ ಒಂದೇ ಒಂದು ದಿವಸ ಜಾತ್ರೆ ಮಾಡೋದ್ರಿಂದ ಕೆಳಗಿನ ಉಸುಲು ಕೆಳಗ, ಮ್ಯಾಗಿನ ಉಸುಲು ಮ್ಯಾಗೆ ಆಗ್ತದ.
ಹಾ. ಏ ಆಗ್ತದಲ್ರಿಪ್ಪ.
ಅಂತಾದ್ರೊಳಗ 5 ದಿವಸದ ಪರ್ಯಂತರವಾಗಿ ದನಗೋಲ ಜಾತ್ರೆಯನ್ನ ಹಮ್ಮಿಕೊಂಡು ಹಗಲೊತ್ತೊಂದು ಕಾರ್ಯಕ್ರಮ, ರಾತ್ರಿ ಒಂದು ಕಾರ್ಯಕ್ರಮ, ಹಿಂಗ 5 ದಿವಸದ ಪರ್ಯಂತರವಾಗಿ ನೀವು ಮಾಡ್ಕೋತ ಬಂದಿರಲ್ಲ.
ಹೌದು. ಹೌದಲ್ರಿಪ್ಪ.
ಯಕ್ಸಂಬಾ ಬೀರ ದೇವರ ಎಡಮಾಳ ಸಿದ್ಧ ನಿಮಗೆ ಏನೇನು ಕಮ್ಮ ಮಾಡುದಿಲ್ಲ.
ಹಾ.
ಇನ್ನು 10 ವರ್ಷದೊಳಗ ಜನ ನಿಂತು ನೋಡುವಂತ ಜಾತ್ರೆ ಆಗ್ತೈತೆ ಅಂತ ಸಭಾದ ಕೈ ಎತ್ತಿ ಹೇಳ್ತೀನಿ ಮಾತ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹೌದು.
ತಾವೆಲ್ಲರೂ ಟೆಸ್ಟ್ ಕಮಿಟಿ ಅವರು ಭಗವಂತನ ಮೇಲೆ, ಬೀರ ದೇವರ ಮೇಲೆ ಶ್ರದ್ಧಾ ನಂಬಿಕೆ ನೆಟ್ಟು ನೀವು ದುಡಿದಿದ್ದೇ ಖರೆ ಆದ್ರ ಆ ಭಗವಂತ ನೀವು 15 ದಿವಸದ ಪರ್ಯಂತರವಾಗಿ ಅವನ ಸಲುವಾಗಿ ನಿಮ್ಮ ಮನೆ ಮಾರ ಮಾಡ್ತಿರಲ್ಲ.
ದುಡ್ದಿದ್ದೆ ಕರೆ ಆದ್ರ ಹಾ.
ವರ್ಷದ ಪರ್ಯಂತರವಾಗಿ ಭಗವಂತ ನಿಮ್ಮ ಮನೆ ಒಳಗ ಆಳಾಗಿ ಆಳಾಗಿ ದುಡಿತಾನ ಬೀರ ದೇವರ, ಈ ಮಾತಿನಲ್ಲಿ ಸಂದೇಹವಿಲ್ಲ
ಹೌದಲ್ರಿಪ್ಪ. ಹೌದು. ಕರೆ ಹೇಳಿ.
ಅನ್ನುವಂತ ಮಾತನ್ನ ಹೇಳಿ ತಾವೆಲ್ಲರೂ ತತ್ವಜ್ಞಾನಿಗಳಿದ್ದೀರಿ. ಯಾವ್ದಾದ್ರು ಒಂದು ವಿಷಯ ಇಟ್ಟು ನಡ್ಸ್ಕೊಂಡು ಹೋಗ್ರಿ, ಒಂದು ಕಿವಿ ಮಾತು ಹೇಳ್ರಿ ಅಂದ್ರ ಎರಡು ಮ್ಯಾಲಿನವ್ರು ನಾವು ಹೋಗ್ತೀವಿ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ನಿಂಗಪ್ಪನವ್ರಿಗೆ ಚಾನ್ಸ್ ಹೋಗ್ತದ.
ಹೇಳಿ ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತ ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೌದು ಹೌದು. ಹಾಡುನ್ರಿ.